ನಲ್ಲಿ ಹೊಡಿತೀನಿ ಅಂತ ಹೇಳಿದ್ರಲ್ಲ, ಅದನ್ನ ಇಟ್ಕೊಂಡಿದ್ದೆ ಹನುಮಂತ ಅವರಿಗೆ.
ಯಾರನ್ನ? ಆಗ್ತೀನಿ ಅಂತ ಬಂದ್ಬಿಟ್ಟು ಏನು ಹೇಳು?
ಎಲ್ಲಿ ಹೇಳಿದ್ರು ಅವರು ಮೆಟ್ನಲ್ಲಿ ಹೊಡಿತೀನಿ ಅಂತ?
ಹನುಮಂತಗೆ ರೂಮಲ್ಲಿ ಮೆಟಲ್ ಹೊಡಿತೀನಿ ಅಂದೆ. ನಾವು ಹೈಲೈಟ್ ಮಾಡಿದ್ರೆ ಎಷ್ಟು ಮಾಡ್ಬೋದಾಗಿತ್ತು?
ಹೌದು, ಅಲ್ಲ ಮಾಡಿದೆ.
ಬುಲ್ಡೆ ಹೊಡೆದಾಕ್ತೀನಿ ಅನ್ನೋದು ನಿಂಗೆ ದೊಡ್ಡ ವಿಷಯ ಆಗೋಯ್ತಾ?
ಅವನೇನೆಂದೆ ರಾಜಂಗೆ ಮರ್ಯಾದೆ ಕೊಡದೆ ಇದ್ದಿದ್ದು ಕೇಳಿದ್ದು.
ಮೆಟಲ್ ಹೊಡಿತಾರ ರಾಜ? ರಾಜ ಮೆಟಲ್ ಹೊಡಿತಾನೆ ಹೌದಾ?
ಹೌದು, ಹೊಡಿತಾನೆ, ತಪ್ಪು ಮಾಡಿದ್ರೆ ಶಿಕ್ಷೆಗಳಿದೆ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. bigg boss ಮನೆಯಲ್ಲಿ ಕುರಿಗಾಯಿ ಹನುಮಂತ ಲಮಾನಿ ತಮ್ಮ ಆಟ ಹಾಡು ಹಾಗೆ ಅವರ ಜೀವನ ಶೈಲಿ ಮೂಲಕ ಹೈಲೈಟ್ ಆಗ್ತಿದ್ದಾರೆ. ಜನರ ಫೇವರೇಟ್ ಆಟಗಾರನಾಗಿದ್ದಾರೆ. ನಿನ್ನೆಯ ಎಪಿಸೋಡ್ನಲ್ಲಿ ಹನುಮಂತ ಲಮಾನಿಗೆ ಮಂಜು ಮೆಟ್ನಲ್ ಹೊಡಿತೀನಿ ಅಂದಿರುವ ವಿಚಾರ ಬೆಳಕಿಗೆ ಬಂತು. ರಾಜನಾಗಿ ಮೆಟ್ನಲ್ ಹೊಡಿಬಹುದು ಅಂತ ಮಂಜು ದರ್ಪದಿಂದ ತಮ್ಮ ತಪ್ಪನ್ನ ಸಮರ್ಥಿಸಿಕೊಂಡ್ರು. ಆದ್ರೆ ಈ ರೀತಿ ಮಾತಾಡಿಸಿಕೊಂಡಿದ್ದಂತ ಹನುಮಂತು ಯಾರ ಮುಂದೆಯೂ ಕೂಡ ಹೋಗಿ ಮೆಟ್ನಲ್ ಹೊಡಿತೀನಿ ಅಂತ ಮಂಜು ಅಂದಿದ್ರು ಅನ್ನೋದಾಗ್ಲಿ, ಅದೇ ವಿಚಾರವಾಗಿ ಮನೆಯಲ್ಲಿ ಜಗಳ ಮಾಡೋದಾಗ್ಲಿ ಮಾಡದೆ ಕಿವಿಯಿಂದ ಕೇಳಿದ್ರು ಸಹಿತ ಕೇಳದಂತೆ ಇದ್ಬಿಟ್ರು. ಅಷ್ಟೇ ಅಲ್ಲ, ಧನ್ರಾಜ್ ಮತ್ತು ರಜತ್ ಮಂಜುಗೆ ಯಾಕೆ ಹಂಗಂದೆ ಅಂತ ಕ್ಲಾಸ್ ತಗೊಂಡ್ರು ಸಹಿತ ಹನುಮ ಕೊಂಚವೂ ಕೂಡ ರಿಯಾಕ್ಟ್ ಮಾಡಲಿಲ್ಲ. ಎಲ್ಲವನ್ನೂ ಸುದೀಪ್ ಅವರ ಹೆಗಲಿಗೆ ವಹಿಸಿ ಸುಮ್ಮನಾಗ್ಬಿಟ್ರ. ಏನಾಯ್ತು ಹನುಮನಿಗೆ? ಬನ್ನಿ ನೋಡೋಣ. ಉಗ್ರಂ ಮಂಜು ಅವರು ಈ ವಾರ ರಾಜನಾಗಿ ಪಟ್ಟಾಭಿಷೇಕ ಮಾಡಿಸಿಕೊಂಡ ನಂತರ ಅವರ ದರ್ಪ, ಅವರ ಸೊಕ್ಕು ಮತ್ತೆ ಅವರು ಆಡ್ತಾ ಇರುವಂತ ಆ ಮಾತುಗಳಿಂದ ಪ್ರಜೆಗಳಿಗೆ ಹಿಂಸೆ ಆಗ್ತಾ ಇತ್ತು. ಅದರ ಜೊತೆಗೆ ಕೆಲವೊಂದಿಷ್ಟು ತಮಾಷೆಯ ಮಾತು ಕೂಡ ಆಗಿತ್ತು. ಕೆಲವರು ಎಂಜಾಯ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಕೆಲವೊಂದಿಷ್ಟು ಅವರ ದರ್ಪದ ಆ ಮಾತುಗಳಿಂದ ಹಿಂಸೆನೂ ಕೂಡ ಅನುಭವಿಸಿದ್ದಾರೆ. ಅದರ ಜೊತೆ ಕೆಲವರು ಹಿಂದೆಯಿಂದ ಅವರಿಗೆ ಬೈಕೊಂಡಿದ್ದು ಕೂಡ ಉಂಟು. ಕೆಲವರು ಅದನ್ನೇ ತಮಾಷೆಯಾಗಿ ತೆಗೆದುಕೊಂಡು ಎಂಟರ್ಟೈನ್ಮೆಂಟ್ ಜನರಿಗೆ ಕೊಟ್ಟಿದ್ದು ಕೂಡ ಉಂಟು. ಆದ್ರೆ ಇಲ್ಲಿ ಒಂದು ವಿಚಾರ ಹೊರಗೆ ಬಂದಿಲ್ಲ ನೋಡಿ. ಎಲ್ಲವನ್ನೂ ಕೂಡ bigg boss ತೋರಿಸೋದಿಲ್ಲ ಅನ್ನೋದಕ್ಕೆ ಈ ಒಂದು ವಿಚಾರವೇ ಸಾಕ್ಷಿ ಅನ್ನೋಂಗೆ ಕಾಣಿಸ್ತಾ ಇದೆ. ಏನು ಅಂತ ಅಂದ್ರೆ, ಹನುಮಂತ ಲಮಾಣಿಗೆ ಉಗ್ರಂ ಮಂಜು ಅವರು ಮೆಟ್ನಲ್ಲಿ ಹೊಡಿತೀನಿ ಅಂತ ಹೇಳಿ ಉಗ್ರಂ ಮಂಜು ಅವರು ಹನುಮಂತನಿಗೆ ಹೇಳಿದ್ರಂತೆ. ನೋಡಿ, ಅಲ್ಲಿ ಅಂದ್ರೆ ಇವರು ರಾಜನಾಗಿರುವಂತಹ ಸಂದರ್ಭದಲ್ಲಿ ಹನುಮಂತ ಲಮಾನಿಯವರು ಕಪಿ ಚೇಷ್ಟೆಯನ್ನ ಮಾಡಿದಾರಂತೆ, ಮತ್ತೆ ಅವರಿಗೆ ಅಪಹಾಸ್ಯವನ್ನ ಮಾಡಿದಾರಂತೆ. ರಾಜನಾಗಿರುವಂತ ಉಗ್ರಂ ಮಂಜು ಅವರಿಗೆ ಅವರು ಗೌರವವನ್ನ ಸಲ್ಲಿಸಿಲ್ಲ ಅಂತ ಹೇಳಿ ಕೋಪಗೊಂಡು ಉಗ್ರಂ ಮಂಜು ಹನುಮಂತನಿಗೆ ಮೆಟ್ನಲ್ಲಿ ಹೊಡಿತೀನಿ ಅಂತ ಹೇಳಿ ಈ ಒಂದು ಮಾತು, ಈ ಒಂದು ಪದವನ್ನ ಬಳಕೆ ಮಾಡಿದ್ರಂತೆ. ಆದ್ರೆ ಅಲ್ಲಿರುವಂತ ಹನುಮಂತು ಅಂದ್ರೆ ಇದನ್ನ ಕೇಳಿಸಿಕೊಂಡಿರುವಂತ ಹನುಮಂತು, ಬಯಸ್ಕೊಂಡಿರುವಂತ ಹನುಮಂತು ಯಾವುದಕ್ಕೂ ಕೂಡ ರಿಯಾಕ್ಟ್ ಮಾಡದೆ ಏನೂ ಅನ್ನದೆ ಸುಮ್ಮನಾಗ್ಬಿಟ್ರಂತೆ. ಸೊ ಅಲ್ಲಿ ಸ್ಥಳದಲ್ಲಿ ಇಲ್ಲಿ ಹನುಮಂತನ ಕುಚಿಕೋ ಧನರಾಜ ಹಾಗೆ ದಂಡನಾಯಕನಾಗಿರುವಂತ ರಜತ್ ಇವರೆಲ್ಲರೂ ಕೂಡ ಈ ಮಾತನ್ನ ಕೇಳಿಸ್ಕೊಂಡಿದ್ದಾರೆ. ಹನುಮಂತನಿಗೆ ಈ ಮೆಟ್ನಲ್ಲಿ ಹೊಡಿತೀನಿ ಅನ್ನೋ ಪದವನ್ನ ಉಗ್ರ ಮಂಜು ಅವರು ಬಳಕೆಯನ್ನ ಮಾಡಿರುವಂತ ಸಂದರ್ಭದಲ್ಲಿ. ಆದ್ರೆ ಇವರೆಲ್ಲ ಆಗ ಯಾಕೆ ಈ ವಿಚಾರವನ್ನ ಬಹಿರಂಗ ಮಾಡಿಲ್ಲ, ಈ ಕುರಿತಾಗಿ ಮಾತಾಡಿಲ್ಲ, ಮತ್ತೆ ಹನುಮಂತು ಕೂಡ ಯಾಕೆ ಧ್ವನಿ ಎತ್ತಿಲ್ಲ ಅನ್ನೋದ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಅನಲೈಸ್ ಮಾಡ್ತಾ ಹೋಗೋಣ. ನೋಡಿ, ನೀವು ಕಳೆದ ಎಪಿಸೋಡ್ ನಲ್ಲಿ ನೀವು ಗಮನಿಸಿರ್ಬೋದು, ಗೋಲ್ಡ್ ಸುರೇಶ್ ಹಾಗೆ ಮತ್ತೆ ರಜತ್ ಅವರ ನಡುವೆ ಒಂದಿಷ್ಟು ಜಗಳಗಳು ಕೂಡ ಆಗಿರುತ್ತೆ, ಮತ್ತೆ ಕೆಟ್ಟ ಕೆಟ್ಟ ಪದಗಳ ಬಳಕೆ ಕೂಡ ಆಗಿರುತ್ತೆ, ನಿಂದನೆ ಆಗಿರುತ್ತೆ. ಸೊ ಆ ಒಂದು ವಿಚಾರವಾಗಿ ಮನೆಯ ಸದಸ್ಯರೆಲ್ಲರೂ ಸೇರಿ ರಜತ್ಗೆ ಕಳಪೆಯನ್ನ ಕೊಟ್ಟಿದ್ರು. ಸೊ ಹಾಗಾಗಿ ಸುದೀಪ್ ಅವರು ಅಂದ್ರೆ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಏನಂತ ಹೇಳಿದ್ರು, ಅವರವರ ವಿಚಾರವನ್ನ ಅವರವರೇ ಪರ್ಸನಲ್ ಆಗಿ ಬಗೆಹರಿಸ್ಕೊಳ್ತಾರೆ, ನೀವ್ಯಾರು ಎಂಟ್ರಿ ಕೊಡೋ ಅವಶ್ಯಕತೆ ಇಲ್ಲ, ನಿಮ್ಮ ನಿಮ್ಮ ಇಂಡಿವಿಜುವಲ್ ಆಟವನ್ನ ನೀವು ಆಡಿ ಸಾಕು ಅಂತ ಹೇಳಿ ಸುದೀಪ್ ಅವರು ಹೇಳಿದ್ರು. ಸೊ ಈ ಮಾತನ್ನ ಅರಿತಿರುವಂತ ರಜತ್ ಹಾಗೆ ಧನ್ರಾಜ್ ಅವರು ಆ ಸ್ಥಳದಲ್ಲಿ ಈ ವಿಚಾರವನ್ನ ಅಲ್ಲೇ ಕೈ ಬಿಟ್ರು ಅಂತ ಅನ್ಬೋದು, ಅಥವಾ ಇಲ್ಲಿ ಹನುಮಂತೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಇಲ್ಲಿ ನಾವೇನ್ ಮಾತಾಡೋದು ಅಂತ ಹೇಳಿ ಸುಮ್ಮನೆ ಕೂಡ ಆಗಿರ್ಬೋದು. ಅದರ ಜೊತೆಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನಿನ್ನೆಯ ಒಂದು ಟಾಸ್ಕ್ ಮತ್ತೆ ನಿನ್ನೆಯ ಎಪಿಸೋಡ್ ನಲ್ಲಿ ನೀವೆಲ್ಲರೂ ಗಮನಿಸಿರ್ತೀರಾ, ರಜತ್ ಅವರು ಬುರುಡೆಗಳನ್ನ ಒಡೆದಾಕ್ಬಿಡ್ತೀನಿ ಅಂತ ಹೇಳಿ ಈ ಪದವನ್ನ ಬಳಕೆಯನ್ನ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಮಂಜು ಅವರು ಆ ವರ್ಣ ಹೆಂಗಂದೆ ನೀನು ಅಂತ ಹೇಳಿ ಅವರು ಅದನ್ನ ಹೈಲೈಟ್ ಮಾಡ್ಲಿಕ್ಕೆ ಹೋಗ್ತಾರೆ, ಮತ್ತೆ ಅವರನ್ನ ಆ ಮಾತಿನಿಂದಲೇ ಅವ್ರಿಗೆ ಕುಗ್ಗಿಸ್ಲಿಕ್ಕೆ ಹೋಗ್ತಾರೆ. ನಂತರ ರಜತ್ ಅವರು ಅದಕ್ಕೆ ಮಾತಿಗೆ ಮಾತು ಉತ್ತರ ಕೊಟ್ಟು ಅವ್ರಿಗೆ ಕೌಂಟರ್ ಅಟ್ಯಾಕ್ ಅನ್ನು ಕೂಡ ಮಾಡಿದ್ರು. ನಂತರ ಆಟವನ್ನು ಆಡಿದ ನಂತರ ಒಂದಷ್ಟು ಹೊತ್ತು ಅನಲೈಸ್ ಮಾಡುವಂತ ಸಂದರ್ಭದಲ್ಲಿ ಅಂದ್ರೆ ಇಲ್ಲಿ ಧನ್ರಾಜ್ ಅವರು ಫಸ್ಟ್ ವಾಯ್ಸ್ ರೈಸ್ ಮಾಡ್ತಾರೆ. ಮೊದಲದಾಗಿ ಇಲ್ಲಿ ರಜತ್ ಅವರು ಹಿಂದೆಯಿಂದ ಮಾತಾಡಿಕೊಂಡಿದ್ರು ಅಂತ ಅನ್ಸುತ್ತೆ, ಹನುಮಂತನಿಗೆ ಮೆಟ್ನಲ್ಲಿ ಹೊಡಿತೀನಿ ಅಂತ ಅಂದಿದ್ದ, ನಾವು ಅವಾಗೆಲ್ಲ ಸುಮ್ಮನೆ ಇದ್ವಿ, ಇವಾಗ ನಾನು ಬುರುಡೆಗಳನ್ನ ಹೊಡಿತೀನಿ ಅಂತ ಅಂದಿದ್ದಕ್ಕೆ ಇವ್ರು ನನ್ನ ಮಾತನ್ನ ಹೈಲೈಟ್ ಮಾಡಿ ಪಾಯಿಂಟ್ ಮಾಡಿ ಮಾತಾಡ್ತಾ ಇದ್ದಾರೆ, ನಾನು ಅಸಭ್ಯವಾಗಿ ಮಾತಾಡಿದೆ ಅಂತ ಹೇಳಿ, ಇವರ ಮಾತು ಅಸಭ್ಯವಾಗಿಲ್ವಾ ಅಂತ ಹೇಳಿ ಇವರು ಮಾತಾಡ್ಕೊಂಡಿರ್ಬೋದು ಅನ್ಸುತ್ತೆ. ಆ ಸಂದರ್ಭದಲ್ಲಿ ಧನ್ರಾಜ್ ಅವರು ತಮ್ಮ ತಂಡದ ನಾಯಕರೊಂದಿಗೆ ಹನುಮಂತನಿಗೆ ಮೆಟ್ನಲ್ಲಿ ಹೊಡಿತೀನಿ ಅಂತ ಹೇಳಿ ಮಂಜು ಅವರು ಮಾತನಾಡಿರುವಂತ ಆ ಪದ ಬಳಕೆಯನ್ನು ಯೂಸ್ ಮಾಡಿದ್ರಲ್ಲ, ಅದನ್ನ ಅವರು ಮತ್ತೆ ಹೇಳ್ತಾರೆ, ಏನು ನೀವು ಆ ರೀತಿಯಾಗಿ ಮಾತಾಡಿದ್ರಲ್ಲ ಅದನ್ನೇ ಅವರು ಮಾತಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಈ ರೀತಿಯಾಗಿ ಕನ್ವೆ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಪಾಸಿಟಿವ್ ಗರ್ಲ್ ಗೌತಮಿ ಅವರು ಅಟ್ಯಾಕ್ ಮಾಡ್ತಾರೆ, ಧನರಾಜನನ್ನ ಕುಗ್ಗಿಸೋ ಪ್ರಯತ್ನ ಮಾಡ್ತಾರೆ. ಯಾರು ಹೇಳಿದ್ರು, ಯಾವಾಗ ಕೇಳಿಸ್ಕೊಂಡ್ರಿ ನೀವು, ಏನ್ ಹೇಳ್ತಿದ್ದೀರಾ, ಅದು ಹಂಗಲ್ಲ ಹೇಳಿದ್ದು, ಮಕ್ ಮಕ್ಕಕ್ಕೆ ಹೊಡಿತೀನಿ, ಮೊಖ ಕಿತ್ತೋಗಂಗ್ ಹೊಡಿತೀನಿ ಅಂತ ಹೇಳಿರೋದು ಅದು ಯಾರಿಗೆ ಹೇಳಿದ್ರು, ಹನುಮಂತನ್ಗೆ ಹೇಳಿದ್ರ ಅಥವಾ ಬೇರೆ ಯಾರಿಗೂ ಹೇಳಿದ್ರ ಅಥವಾ ಮೋಕ್ಷಿತಾಗೆ ಹೇಳಿದ್ರ ಗೊತ್ತಿಲ್ಲ. ನೋಡಿ, ಮುಖ ಕಿತ್ತೋಗಂಗ್ ಹೊಡಿತೀನಿ ಅಂತ ಹೇಳಿ ಮಂಜು ಅವರೇ ಆ ವರ್ಡನ್ನು ಕೂಡ ಯೂಸ್ ಮಾಡಿದ್ದಾರೆ. ಅದು ಇವರ ಲೆಕ್ಕಕ್ಕೆ ಅದು ಓಕೆ, ಆ ವರ್ಡ್ ಓಕೆ ಓಕೆ. Then ನಂತರ ಇಲ್ಲಿ ಧನರಾಜ್ ಅವ್ರು ಹೇಳ್ತಾರೆ, ಆ ಮಾತಲ್ಲ, ಅದಕ್ಕೂ ಮುಂಚೆ ಇವರು ಹನುಮಂತನಿಗೆ ಹೇಳಿರ್ತಾರೆ ಮೆಟ್ನಲ್ಲಿ ಹೊಡಿತೀನಿ ಅಂತ ಹೇಳಿ, ಸೊ ಅದನ್ನ ಅವ್ರು ಮಾತಾಡ್ತಾ ಇದ್ದಾರೆ ಅಂತ. ಅವಾಗ ಅವರು ಮಂಜು ಅವ್ರು ಹೇಳ್ತಾರೆ, ಓ ರಾಜನಿಗೆ ಹಂಗಂಗೆಲ್ಲ ಮಾತಾಡ್ತಾ ಇದ್ರೆ ಸುಮ್ಮನಿದ್ದು ಬಿಡ್ಬೇಕಾ ಅಂತ ಹೇಳಿ. ಅಷ್ಟೊತ್ತಿಗಾಗ್ಲೇ ರಜತ್ ಅವರು ಬರ್ತಾರೆ, ಮಂಜುಗೆ ನೇರವಾಗಿ ಕೇಳ್ತಾರೆ, ಹನುಮಂತನಿಗೆ ನೀವು ಮೆಟ್ನಲ್ಲಿ ಹೊಡಿತೀನಿ ಅಂತ ಅಂದ್ರಲ್ಲ ಅದು ಸರಿನಾ ಅಂತ ಕೇಳ್ತಾರೆ. ಆಗ ಮಂಜು ಅವರು ಸಮರ್ಥಿಸಿಕೊಂಡಿರುವಂತ ರೀತಿ ತುಂಬಾ ಹೀನವಾಗಿತ್ತು ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾಕೆ ಅಂತಂದ್ರೆ ಒಬ್ಬ ರಾಜನಿಗೆ ಕೊಡಬೇಕಾಗಿರುವಂತಹ ಗೌರವವನ್ನ ಇಲ್ಲಿ ಹನುಮಂತ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಅಪಹಾಸ್ಯ ಮಾಡ್ತಾ ಇದ್ದ, ಹಾಗಾಗಿ ನಾನು ಮೆಟ್ನಲ್ಲಿ ಹೊಡಿತೀನಿ ಅಂತ ಹೇಳಿದೆ ಅಂತ ಹೇಳಿದ್ರು. ನಂತರ ರಾಜನಾಗಿ ಗೌರವ ಕೊಟ್ಟಿಲ್ಲ ಅಂತಂದ್ರೆ ಮೆಟ್ನಲ್ಲಿ ಹೊಡಿಬೋದಾ, ರಾಜನಾಗಿ ಮೆಟ್ನಲ್ಲಿ ಹೊಡಿಬೋದಾ ಅಂತ ಹೇಳಿ ರಜತ್ ಅವ್ರು ಕೇಳ್ತಾರೆ. ಹೌದು, ರಾಜನಿಗೆ ಆ ರೈಟ್ಸ್ ಇರುತ್ತೆ, ಮತ್ತೆ ಆ ರೀತಿಯಾದಂಥ ಶಿಕ್ಷೆಗಳು ಇವೆ ಅಂತ ಹೇಳಿ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ. ಅದನ್ನ ಇವರು ಅದು ಎಲ್ಲಿ bigg boss ಮೆನ್ಷನ್ ಮಾಡಿದೆ ಅನ್ನೋ ಗೊತ್ತಿಲ್ಲ ನಮಗೆ. ರಾಜನಾಗಿ ಎಲ್ರಿಗೂ ಕೂಡ ಮೆಟ್ನಲ್ಲಿ ಹೊಡಿಬೋದು ಅನ್ನೋದನ್ನ ಅದನ್ನ ಉಗ್ರ ಮಂಜು ಅವರೇ ಅದನ್ನ ಎಲ್ಲರಿಗೂ ಕೂಡ ತೋರ್ಪಡಿಸ್ಬೇಕು. ಹೌದು, ಇಲ್ಲಿ ಈ ಒಂದು ವಿಚಾರ ಹೈಲೈಟ್ ಆಗಿದೆ, ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಅಲ್ಲಿವರೆಗೂ ಜನಗಳಿಗೆ ಅದು ಸ್ಪಷ್ಟತೆ ಸಿಗೋದಿಲ್ಲ ಅಂತ. Then ನೋಡಿ ಯಾವ ರೀತಿಯಾಗಿ ಮಾತುಗಳನ್ನ ಆಡ್ತಾ ಇದ್ದಾರೆ. ಬಟ್ ನಮಗಿಲ್ಲಿ ವಿಚಾರ ಏನು ಅಂತಂದ್ರೆ, ಇಲ್ಲಿ ಹನುಮಂತವ್ರು ಯಾಕೆ ಸುಮ್ಮನಾದ್ರು? ಅವ್ರಿಗೆ ಮೆಟ್ನಲ್ಲಿ ಹೊಡಿತೀನಿ ಅಂತ ಅಂದ್ರು ಕೂಡ ಅವರು ಯಾಕೆ ಅವರಿಗೆ ಏನೂ ಹೇಳದೆ, ಏನೂ ಮಾತಾಡದೆ, ಮತ್ತೆ ಅವ್ರಿಗೆ ಒಂದು ಯಾವ್ದಾದ್ರು ಒಂದು ರಿಯಾಕ್ಷನ್ ಕೊಡಬೇಕಾಗಿತ್ತು. ಕೊಡದೇ ಇರೋ ಕಾರಣಕ್ಕಾಗಿ bigg boss ಈ ಒಂದು ಎಪಿಸೋಡ್ನಲ್ಲಿ ಅದನ್ನು ಹೈಲೈಟ್ ಮಾಡಲಿಲ್ವಾ ಗೊತ್ತಿಲ್ಲ. ಮತ್ತೆ ಪ್ರೋಮೋಗಳಲ್ಲಿ ಆಲ್ಮೋಸ್ಟ್ ಅವರು ಕಾಮಿಡಿ ಮಾಡೋದಾಗಿರ್ಬೋದು, ಮತ್ತೆ ಇನ್ನು ಎಲ್ಲ ವಿಚಾರಗಳನ್ನು ಕೂಡ ಪ್ರೋಮೋದಲ್ಲಿ ಹೈಲೈಟ್ ಮಾಡಿ ಮಾಡಿ ಹಾಕ್ತಿರ್ತಾರೆ. ಬಟ್ ಆ ಒಂದು ವಿಚಾರವನ್ನು ಕೂಡ ಹೈಲೈಟ್ ಮಾಡಿ ಹಾಕಿದ್ರೆ ಅವತ್ತು ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಮತ್ತೆ ಜನಗಳು ಕೂಡ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ರು, ಮತ್ತೆ ಹನುಮಂತು ಪರ ಎಲ್ಲರೂ ನಿಲ್ತಾ ಇದ್ರು, ಮತ್ತೆ ಉಗ್ರ ಮಂಜುಗೆ ಸರಿಯಾದ ಶಾಸ್ತಿಯನ್ನ ಮಾಡಿರೋರು. ಆದ್ರೆ bigg boss ಯಾಕೆ ಆ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತು ನನಗೆ ಗೊತ್ತಿಲ್ಲ. ಬಟ್ ಇನ್ನೊಂದು ಕಡೆ ನಾವು ಗಮನಿಸ್ಬೋದು, ಇಲ್ಲಿ ಈಗ ಟಫ್ ಕಾಂಪಿಟೇಟರ್ ಆಗಿ ಮಂಜು ಅವರು ಕೂಡ ಹೊರಹೊಮ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಗ ಈ ವಿಚಾರವನ್ನ ಹೈಲೈಟ್ ಮಾಡಿಬಿಟ್ರೆ ಉಗ್ರ ಮಂಜು ಅವರ ಪರಿಸ್ಥಿತಿ ಡೌನ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ bigg boss ಅವ್ರನ್ನ ಕಾಪಾಡ್ತಾ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇಲ್ಲ ಹನುಮಂತನೇ ಅದಕ್ಕೇನು ರಿಯಾಕ್ಟ್ ಮಾಡಿಲ್ಲ, ಇನ್ನು ನಾವೇನಕ್ಕೆ ರಿಯಾಕ್ಟ್ ಮಾಡೋಣ ಅಂತ ಸುಮ್ಮನಾದ್ರ ಗೊತ್ತಾಗ್ತಾ ಇಲ್ಲ. ಹನುಮಂತ ಅವರ ತಲೆಯಲ್ಲಿ ಈ ರೀತಿಯಾದಂಥ ವಿಚಾರಗಳು ಇರ್ಬೋದು ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಎಲ್ಲರೂ ಕೂಡ ಆಟ ಆಡ್ಲಿಕ್ಕೆ ಬಂದಿದ್ದೀವಿ, ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ bigg boss ಎಲ್ಲವನ್ನೂ ಗಮನಿಸ್ತಾ ಇದೆ. ಸೊ ಹಾಗಾಗಿ ಅಲ್ವಾ 300ಕ್ಕೂ ಹೆಚ್ಚು ಕ್ಯಾಮ್ರಾಗಳನ್ನ ಇಟ್ಟು ಸ್ಪರ್ಧಿಗಳನ್ನ ಗಮನಿಸ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಆತ ನನಗೆ ಮೆಟ್ಟಲ್ ಹೊಡಿತೀನಿ ಅಂದಿರೋದನ್ನ bigg boss ಕೇಳಿಸ್ಕೊಂಡಿರುತ್ತೆ. ಇದು ಪಂಚಾಯಿತಿಯಲ್ಲಿ ಸುದೀಪ್ ಅವರು ಎತ್ಕೊಂಡು ಅವ್ರಿಗೆ ಏನ್ ಶಿಕ್ಷೆನ ಕೊಡ್ಬೇಕು ಅದನ್ನ ಕೊಡ್ತಾರೆ. ಇಲ್ಲಿ ನಾನ್ ಮಾತಾಡಿ ನಾನು ಯಾಕೆ ಇದನ್ನ ಹಾಕಿ ಅಪಹಾಸ್ಯಕ್ಕೊಳಗಾಗ್ಲಿ, ಅದಕ್ಕಿಂತ ಇದನ್ನೆಲ್ಲವೂ ಕೂಡ ಗೌರವಯುತವಾಗಿರುವಂತ ಸುದೀಪ್ ಅವ್ರ ಕೈಗೆ ಬಿಟ್ಬಿಡೋಣ, ಅವ್ರು ಯಾವ ರೀತಿಯಾಗಿ ಅವರಿಗೆ ಶಿಕ್ಷೆಯನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ ಅಂತ ಹೇಳಿ ಹನುಮಂತ್ ಅವರು ಈ ನಿರ್ಧಾರಕ್ಕೆ ಬಂದಿರ್ಬೋದು. ಸೊ ಹೀಗಾಗಿ ಹನುಮಂತು ಎಲ್ಲೂ ಕೂಡ ಇದ್ರ ಬಗ್ಗೆ ತುಟಿ ಪಿಟಕ್ ಅನ್ನೋದೇ ಸುಮ್ಮನಾಗ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಗೋಲ್ಡ್ ಸುರೇಶ್ ಅವ್ರಿಗೆ ಕಳೆದ ವಾರ ಸುದೀಪ್ ಅವರು ವಾರ್ನ್ ಮಾಡಿರ್ತಾರೆ. ಅವರು ಒಂದು ಬಾರಿ ಅಸಭ್ಯವಾದಂತ ವರ್ಡ್ ಅನ್ನ ಯೂಸ್ ಮಾಡಿದ್ರೆ ನೀವು ಮನೆಯಲ್ಲಿರೋ ಕ್ಯಾಮ್ರಾಗಳ ಮುಂದೆ ಎಲ್ಲ ಹೋಗಿ ಹೋಗಿ ಹೇಳಿದ್ರಲ್ಲ, ನೀವು ಎಷ್ಟು ಬಾರಿ ಹೇಳಿದ್ರಿ, ಅದನ್ನ ಎಷ್ಟಂತ ನಾವು ಬೀಫ್ ಸೌಂಡ್ ಹಾಕೋಣ ಹೇಳಿ ಅಂತ ಹೇಳಿದ್ರಲ್ಲ. ಸೊ ಅದನ್ನ ಇಲ್ಲಿ ಹನುಮಂತ ಅವರು ಅರ್ಥ ಮಾಡ್ಕೊಂಡು ಇವರು ನೇರವಾಗಿ ಸುದೀಪ್ ಅವರೇ ಇದನ್ನ ಎತ್ಕೊಂಡು ಈ ವಿಚಾರವನ್ನ ಮಾತಾಡ್ಲಿ ಅಂತ ಕೈ ಬಿಟ್ಟಿರ್ಬೋದು, ಗೊತ್ತಿಲ್ಲ ಅಲ್ವಾ? ಸೊ ನೋಡೋಣ ಈ ವಿಚಾರವನ್ನ ಸುದೀಪ್ ಅವರು ಯಾವ ರೀತಿಯಾಗಿ ಕೈಗೆತ್ಕೊಂಡು ಮಂಜು ಅವರಿಗೆ ಶಾಸ್ತಿ ಮಾಡ್ತಾರೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಈ ವಿಚಾರವಾಗಿ ನಿಮಗೇನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಉಗ್ರ ಮಂಜು ಅವರು ಮುಖ ಕಿತ್ತೋಗಂಗ್ ಹೊಡಿತೀನಿ ಅಂತ ಒಮ್ಮೆ ಇವ್ರು ಹೇಳ್ತಾರೆ, ಅವ್ರು ನೆಕ್ಸ್ಟ್ ಬುರುಡೆಗಳನ್ನ ಒಡೆದು ಹಾಕ್ತೀನಿ ಅಂತ ಹೇಳ್ತಾರೆ. ತದನಂತರ ಇವರು ಅದಕ್ಕೂ ಮುಂಚೆ ನೋಡಿ ಏನ್ ಮಾತಾಡಿದ್ರು ಅಂತಂದ್ರೆ, ಹನುಮಂತನಿಗೆ ಮೆಟ್ನಲ್ಲಿ ಹೊಡಿತೀನಿ ಅಂತನೂ ಕೂಡ ಹೇಳಿದ್ರಂತೆ. ಈ ವಾರದಲ್ಲಿ ತುಂಬಾ ಅಸಭ್ಯವಾಗಿ ಈ ಮೂರು ಪದಗಳು ಬಳಕೆಯಾಗಿವೆ bigg boss ಮನೆಯಲ್ಲಿ. ಇದನ್ನ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ವಿಚಾರವನ್ನ ಗಣನೆಗೆ ತೆಗೆದುಕೊಂಡು ಪಂಚಾಯಿತಿಯಲ್ಲಿ ಮಾತಾಡ್ತಾರೆ ಮತ್ತೆ ಯಾರ್ಯಾರಿಗೆ ಸರಿಯಾದ ಶಾಸ್ತಿಯನ್ನ ಮಾಡ್ತಾರೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.